ಅಲ್ಲಿ ವಿ ಸಿ ರೂಮ್ನಾಗ ವಿ ಸಿ ರೂಮ್ನಾಗ ಮಾತ್ರ ನಾ ಮಾತಾಡ್ತೀನಿ.
Sir, visit.
ಹಾಂ, ಏನಿಲ್ಲ, ಮಕ್ಕಳ ಹಾಸ್ಟೆಲ್ಗಳಲ್ಲಿ ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಸ್ವಚ್ಛತೆ ಸರಿಯಾಗಿಲ್ಲ ಅಥವಾ ಕುಡಿ ನೀರು ಆ, ಸರಿಯಾಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬಂದು ಗಮನಿಸ್ಲಿಕ್ಕೆ ನಾವೇನು ಮಾಡ್ತಿದ್ದೀವಪ್ಪ ಅಂದ್ರೆ, ತಾಲೂಕಿನ ಎಲ್ಲ ಹಾಸ್ ಹಾಸ್ಟೆಲ್ಗಳು ಜೊತೆಗೆ ಶಾಲೆಗಳು ಮತ್ತು ಅಂಗನವಾಡಿಗಳು ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನು ಮಕ್ಕಳಿಗೆ ನಾವು ಕುಡ್ಲಿಕ್ಕೆ ನೀರು ಕೊಡ್ತೀವಿ, ಆ, ನೀರಿನ ಟ್ಯಾಂಕನ್ನು, ನೀರನ್ನು ಸಂಗ್ರಹಿಸ್ತಕ್ಕಂಥ ಟ್ಯಾಂಕನ್ನು ಪ್ರತಿ ಹದಿನೈದು ದಿನ ಅಥವಾ ತಿಂಗಳಿಗೆ ಒಂದು ಸಾರಿ ಕಡ್ಡಾಯವಾಗಿ ಅದನ್ನು ತೊಳಿಬೇಕು, ಅದರ ದಾಖಲೆಗಳನ್ನ ನಿರ್ವಹಣೆ ಮಾಡಬೇಕು. ಜೊತೆಗೆ ಅಡುಗೆಗೆ ಬಳಸ್ತಕ್ಕಂಥ ಪದಾರ್ಥಗಳನ್ನ ಸ್ವಚ್ಛವಾಗಿ ಆ, ಇಟ್ಕೊಂಡು ಬಳಸಬೇಕು, ತರಕಾರಿಗಳನ್ನು ಸ್ವಚ್ಛವಾಗಿ ಬಳಸಬೇಕು ಅನ್ನೋದ್ರ ಬಗ್ಗೆ ಮತ್ತೊಂದಿಷ್ಟು ಅವೇರ್ನೆಸ್ ಈಗಾಗಲೇ ಅವ್ರಿಗೆ ಮಾಹಿತಿ ಇದೆ. ಮತ್ತು ಒಂದಿಷ್ಟು ನಾವು ಅವೇರ್ನೆಸ್ ಮೂಡಿಸೋ ಸಲುವಾಗಿ, ಆ, ಪರಿಶೀಲನೆ ಮಾಡುವ ಸಲುವಾಗಿ ಕಳೆದ ಎರಡು ಮೂರು ದಿವಸಗಳಿಂದ ನಾವೇನು ಮಾಡ್ತಾ ಇದ್ದೀವಪ್ಪ ಅಂದ್ರೆ, ನಿಯಮಿತವಾಗಿ ಮಾಡ್ತೀವಿ. ಈಗ ಒಂದು ಅಭಿಯಾನ ಟೈಪನೇ ಒಂದು ಎರಡು ಮೂರು ದಿವಸ ಎಲ್ಲ ಹಾಸ್ಟೆಲ್ಗಳನ್ನ, ತಾಲೂಕಿನ ಎಲ್ಲ ಹಾಸ್ಟೆಲ್ಗಳನ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಆ, ಜೊತೆಗೆ ಶಾಲೆ ಮತ್ತು ಅಂಗನವಾಡಿಗಳನ್ನು ಅಲ್ಲಲ್ಲೇ ಶಾಲೆಗಳನ್ನ ಅಂಗನವಾಡಿ ವಿಸಿಟ್ ಮಾಡ್ತೀವಿ. ಮತ್ತು ನಿಯಮಿತವಾಗಿ ಕೂಡ ನಾವು ವಿಸಿಟ್ ಮಾಡಿಕೊಂಡು ಅವೇರ್ನೆಸ್ ಮಾಡಿಕೊಂಡು ಮಕ್ಕಳಲ್ಲಿ ಯಾವುದೇ ರೀತಿ ಅನಾಹುತಗಳು ಆಗದೇ ಇರುವಂಥ ರೀತಿಯೊಳಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ನಿನ್ನೆ ಒಂದು ವರದಿ ಮಾಡಿದ್ವಿ, ಶಿವಪೇಟೆ ಅಂಗನವಾಡಿ ಒಂದು ಸಣ್ಣ ಕೊಠಡಿಯೊಳಗೆ ಅಲ್ಲಿ ಅಡುಗೆ ಮಾಡೋದು, ಅಲ್ಲೇ ಮಕ್ಕಳದೆಲ್ಲ ಅಸ್ತವ್ಯಸ್ತ ಐತೆ ಅಂತೇಳಿ. ಅದ್ರ ಬಗ್ಗೆ ತಮ್ಮ
ಪರಿಶೀಲನೆ ಮಾಡ್ತಾನೆ, ನೋಡ್ತೀನಿ, ನಾನು ಹೋಗ್ತೇನೆ.
Okay sir.